ಕಾರ್ ಅವ್ರು ನೋಡ್ತಿದ್ರಲ್ಲ.
ಸೀಟ್ ಬೆಲ್ಟ್ ಹಾಕ, ಹೈಟ್ ಮಾಡ್ಕ, ಸೀಟು ಫ್ರಂಟ್ ಮಾಡ್ಕ.
Hi all, welcome back to VISA Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ನನ್ನ ವ್ಲಾಗ್ನ ಟಾಪಿಕ್ ಏನಪ್ಪ ಅಂದರೆ, ಆಗಲೇ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ತಮ್ಮನೆಲ್ಲಲ್ಲಿ ನೋಡಿರ್ತೀರ, ನಾನು ನನ್ನ DLನ ಹೇಗೆ ಪಡ್ಕೊಂಡೆ ಅನ್ನೋದ್ರ ಬಗ್ಗೆ ಆಗಿರುತ್ತೆ. DLನ ನಾನು ಹೇಗೆ ಮಾಡಿಸ್ದೆ, ಎಲ್ಲಿ ಮಾಡಿಸ್ದೆ, ಪ್ರೊಸೀಜರ್ ಏನಿತ್ತು, ಹಾಗೆ ಡಾಕ್ಯುಮೆಂಟ್ಸ್ ಏನೇನೆಲ್ಲ ಸಬ್ಮಿಟ್ ಮಾಡಬೇಕಾಗುತ್ತೆ ಎಲ್ಲದ್ರ ಬಗ್ಗೆ ಈ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ಟಾಪಿಕ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ಡ್ರೈವಿಂಗ್ ಲೈಸೆನ್ಸ್ ಬೇಕು ಅಂದರೆ ನೀವು ಎರಡು ವಿಧಾನದಲ್ಲಿ ಹೋಗ್ಬೋದು. ನೀವೇ ಆನ್ಲೈನಲ್ಲಿ ಅಪ್ಲೈ ಮಾಡ್ಕೊಂಡಾದರೂ ಹೋಗ್ಬೋದು ಅಥವಾ ಬ್ರೋಕರ್ ಥ್ರೂ ಹೋಗ್ಬೋದು. ನಾನು ಬ್ರೋಕರ್ ಥ್ರೂನೇ ನನ್ನ ಡ್ರೈವಿಂಗ್ ಲೈಸೆನ್ಸ್ನ ಪಡ್ಕೊಂಡಿದ್ದು. ಅಂದರೆ ಒಬ್ಬ ಬ್ರೋಕರ್ ಆನ್ಲೈನಲ್ಲಿ ಅಪ್ಲೈ ಮಾಡೋದ್ರಿಂದ ಹಿಡಿದು RTO ಆಫೀಸಲ್ಲಿ ಡಾಕ್ಯುಮೆಂಟೇಷನ್ ಪ್ರೊಸೀಜರ್ ಏನೇನೆಲ್ಲ ಇರುತ್ತೆ ಅವರೇ ನೋಡ್ಕೊತಾರೆ. ನಾನು ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿರೋ RTO ಆಫೀಸಲ್ಲಿ DLಗೆ ಅಪ್ಲೈ ಮಾಡಿದ್ದೆ. ನಂದು ಬಂದು ಟೂ ವೀಲರ್ ಮತ್ತು ಫೋರ್ ವೀಲರ್, ಅಂದರೆ ಸ್ಕೂಟಿ ಮತ್ತು ಕಾರ್ನ ಡ್ರೈವಿಂಗ್ ಲೈಸೆನ್ಸ್ಗೆ ನಾನು ಅಪ್ಲೈ ಮಾಡಿದ್ದೆ. ಆನ್ಲೈನಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಆದ ದಿನದಿಂದ ನಮಗೆ 6 ತಿಂಗಳು ಟೈಮ್ ಇರುತ್ತೆ. ಅದರೊಳಗಡೆ ನಾವು ಒಂದು ಆನ್ಲೈನ್ ಟೆಸ್ಟ್ನ ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ ಮತ್ತು ನಮ್ಮ ಡ್ರೈವಿಂಗ್ ಟೆಸ್ಟ್ನ ಕೂಡ ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಆನ್ಲೈನ್ ಟೆಸ್ಟ್ ಬಂದು 15 ಮಾರ್ಕ್ಸಿಂದು ಟೆಸ್ಟ್ ಇರುತ್ತೆ. Easy general driving related questions ಇರುತ್ತೆ. ಅದನ್ನು ನಾವು ಈಸಿಯಾಗಿ ಪಾಸ್ ಮಾಡ್ಕೋಬೋದು. ಆನ್ಲೈನ್ ಟೆಸ್ಟ್ನ ನಾನು ಅಪ್ಲೈ ಮಾಡಿದ ದಿನವೇ ಕ್ಲಿಯರ್ ಮಾಡಿಕೊಂಡೆ. ಇನ್ನು ಉಳಿದಿದ್ದು ಡ್ರೈವಿಂಗ್ ಟೆಸ್ಟ್. ಸಾಮಾನ್ಯವಾಗಿ ಡ್ರೈವಿಂಗ್ ಟೆಸ್ಟ್ನ ಡ್ರೈವಿಂಗ್ ಗೊತ್ತಿರೋರು ಈಸಿಯಾಗಿ ಕ್ಲಿಯರ್ ಮಾಡ್ಕೊತಾರೆ, ಯಾಕಂದರೆ ಅವ್ರಿಗೆ ಡ್ರೈವಿಂಗ್ ಮಾಡಿ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ನಂತರ ಹೊಸದಾಗಿ ಕಲಿಯೋರಿಗೆ 6 ತಿಂಗಳು ಟೈಮ್ ಬೇಕಾಗುತ್ತೆ, ಯಾಕಂದರೆ ಸ್ಕೂಟಿ ಮತ್ತು ಕಾರ್ ಹೊಸದಾಗಿ ಕಲಿಯೋದ್ರಿಂದ. ಸ್ವಲ್ಪ ಸ್ವಲ್ಪ ಕಲಿತು ನಾನು ಫೈನಲ್ ಆಗಿ ಡ್ರೈವಿಂಗ್ ಟೆಸ್ಟ್ ಕೊಡೋಕೆ ಹೋಗಿದ್ದೆ. ಅಲ್ಲಿ ಹೋದ ತಕ್ಷಣ ಒಂದು ಫೋಟೋ ಬೂತಲ್ಲಿ ನಮ್ಮ ಫೋಟೋ ತಕ್ಕೊಳ್ತಾರೆ, ಹಾಗೆ ಒಂದು ತಂಬ್ ಇಂಪ್ರೆಷನ್ ಕೂಡ ತಗೋತಾರೆ ಮತ್ತು ಸೈನ್ ಹಾಕ್ಸ್ಕೋತಾರೆ. ನಾವು ಆನ್ಲೈನಲ್ಲಿ ಅಪ್ಲೈ ಮಾಡುವಾಗಲೇ ನಮ್ಮದು SSLC marks card ಹಾಗೆ ಒಂದು ID proof ಸಹ ಕೊಡಬೇಕಾಗುತ್ತೆ. ನಾನು ಆಗಲೇ ಹೇಳ್ದಂಗೆ 6 ತಿಂಗಳು ಟೈಮ್ ಕೊಟ್ಟರೂ ಸಹ ನಾನು ಕಲೀಲಿಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಂಡು ಇನ್ನೇನು ಎಂಡ್ ಮೂಮೆಂಟಲ್ಲಿ ಹೋದೆ. ಅಂದರೆ 5ನೇ ತಿಂಗಳು ಕಂಪ್ಲೀಟ್ ಆಗುತ್ತೆ ಅನ್ಬೇಕಾದ್ರೆ ಹೋದೆ. ಅವತ್ತು ಕೂಡ ಕೆಲವೊಂದು ಪ್ರೊಸೀಜರ್ ಇತ್ತು, ಅಂದರೆ RTO ಹತ್ರ ಸೈನ್ ಹಾಕ್ಸ್ಕೊಳ್ಳೋದು, ಬೇರೆ ಬೇರೆ ಪ್ರೊಸೀಜರ್ ಇತ್ತು. ಅದನ್ನು ಬ್ರೋಕರೇ ನೋಡಿಕೊಂಡ್ರು. ಇಲ್ಲ ನಾವು ಓನಾಗಿ ಆನ್ಲೈನಲ್ಲಿ ಅಪ್ಲೈ ಮಾಡ್ತೀವಿ ಅಂದರೆ ಇದೆಲ್ಲ ಪ್ರೊಸೀಜರ್ನ ನೀವು ಓನಾಗೆ ಮಾಡ್ಕೋಬೇಕಾಗತ್ತೆ.
ಇನ್ನು ನನ್ನ ಡ್ರೈವಿಂಗ್ ಟೆಸ್ಟ್ ಇದ್ದಿದ್ದ ದಿನ ನಾನೊಂದು ಸ್ವಲ್ಪ ಬೇಗನೆ ಹೋಗಿದ್ದೆ. ಅವರು 12 ಗಂಟೆ ಮೇಲೆ ಬರೋದಕ್ಕೆ ಹೇಳಿದರು. ಆದರೆ ನಾನು 9 ಗಂಟೆ ಹಂಗೆ ಹೋಗಿದ್ದೆ. ಯಾಕಂದರೆ RTO ಆಫೀಸಲ್ಲಿ ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡೋಣ ಅಂತ ನಾನು ಸ್ವಲ್ಪ ಬೇಗನೆ ಹೋದೆ. ಮಾಮೂಲಿಯಾಗಿ ಖಾಲಿ ರೋಡಲ್ಲಿ ಓಡಿಸೋದಕ್ಕೂ RTO ಆಫೀಸಲ್ಲಿ ಇರೋ ಟ್ರ್ಯಾಕಲ್ಲಿ ಓಡಿಸೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಇನ್ನೊಂದು ವಿಷಯ ಹೇಳಬೇಕಂದ್ರೆ, ನನಗೆ ಕಾರ್ ಓಡಿಸಿ ತುಂಬ ಅಭ್ಯಾಸ ಇತ್ತು. ಕಾರ್ ಡ್ರೈವಿಂಗ್ ಲೈಸೆನ್ಸ್ ಸಿಕ್ಕೇ ಸಿಗುತ್ತೆ ಅಂತ ನನಗೆ ಪಕ್ಕಾ ಇತ್ತು. ಅದು ಬಿಟ್ಟು ಇನ್ನು ನಾನು ಸ್ಕೂಟಿ ಅಂತೂ ಒಂದು ದಿನಕ್ಕೂ ಓಡಿಸಿರ್ಲಿಲ್ಲ. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ ಟ್ರ್ಯಾಕಲ್ಲಿ ಅಂತ ಅಂದ್ಬಿಟ್ಟು ಬೇಗನೆ ಬಂದಿದ್ದೆ. ಒಳಗಡೆ ಬಂದ ತಕ್ಷಣ ಡಾಕ್ಯುಮೆಂಟೇಷನ್ ಪ್ರೊಸೀಜರ್ನ ಬ್ರೋಕರ್ ನೋಡ್ಕೊತಾ ಇದ್ದರು. ಅಷ್ಟರಲ್ಲಿ ಇಲ್ಲಿ ಸ್ವಲ್ಪ ಚಿಹ್ನೆಗಳಿದ್ದಾವೆ ನೋಡ್ಕೊಳ್ಳಮ್ಮ ಅಂತ ಹೇಳಿ ಹೋಗಿದ್ರು. ಡ್ರೈವಿಂಗ್ ಟೆಸ್ಟ್ ಕೊಡೋದಕ್ಕೂ ಮುಂಚೆ RTO officer ನಮಗೆ ಕೆಲವೊಂದು ಕ್ವೆಶನ್ಸ್ ಕೇಳ್ತಾರೆ. ಅಂದರೆ ಇಲ್ಲಿ ಇರೋ ಚಿಹ್ನೆಗಳನ್ನೇ ಬೇರೆ ಕಡೆ ಹಾಕಿರ್ತಾರೆ, ಅದರಲ್ಲಿ ಹೆಸರಿರೋದಿಲ್ಲ. ನಾವು ಅದು ಏನು ಹೆಸರು, ಅದೇನನ್ನ ಸೂಚಿಸುತ್ತೆ ಅಂತಂದ್ಬಿಟ್ಟು ಹೇಳಬೇಕಾಗುತ್ತೆ. ಅದನ್ನೇ ನಾನು ನೋಡ್ಕೊತಾ ಇದ್ದೆ. ಒಂದು 4ರಿಂದ 5 ಕ್ವೆಶನ್ಸ್ ಕೇಳ್ತಾರೆ. ಅದರಲ್ಲಿ ಪಾಸ್ ಆದರೆ ಮಾತ್ರನೇ ನಮಗೆ ಡ್ರೈವಿಂಗ್ ಟೆಸ್ಟ್ಗೆ ಹೋಗೋದಕ್ಕೆ ಆಗುತ್ತೆ. ಅವ್ರು ಕೇಳೋ ಕ್ವೆಶನ್ಸಿಗೆ ಆನ್ಸರ್ ಮಾಡಲಿಲ್ಲ ಅಂದರೆ ಮತ್ತೆ ಬಂದು ಈ ಚಿಹ್ನೆಗಳನ್ನ ನೋಡ್ಕೊಂಬಿಟ್ಟು ಮತ್ತೆ ಆಫೀಸರ್ ಹತ್ರ ಹೋಗ್ಬಿಟ್ಟು ಆನ್ಸರ್ ಮಾಡಿ ನೆಕ್ಸ್ಟು ಡ್ರೈವಿಂಗ್ ಟೆಸ್ಟ್ ಕೊಡಬೇಕಾಗತ್ತೆ. ಹಂಗಾಗಿ ಮೊದಲೇ ಎಲ್ಲ ನೀಟಾಗಿ ನೋಡಿಕೊಂಡು ಆಫೀಸರ್ ಹತ್ರ ಹೋದರೆ ಈಸಿ ಆಗುತ್ತೆ ಅಂತ ನೋಡ್ಕೊತಾ ಇದ್ದೆ. ಅದಾದಮೇಲೆ ಇನ್ನೊಂದು ಏನು ಕೇಳ್ತಾರೆ ಅಂದರೆ ಆಫೀಸರು ಹ್ಯಾಂಡ್ ಸಿಗ್ನಲ್ಸ್. ನಾವು ಡ್ರೈವಿಂಗ್ ಸೀಟಲ್ಲಿ ಕುತ್ಕೊಂಡು ಹ್ಯಾಂಡ್ ಸಿಗ್ನಲ್ಸ್ನ ಮಾಡ್ತೀವಲ್ಲ, ಅದನ್ನು ಕೂಡ ಕೆಲವೊಂದು ಕೇಳ್ತಾರೆ. ಅದನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ನಾವು RTO officer ಹತ್ರ ಹೊರಟ್ವಿ. ನೀವು ನೋಡ್ಬೋದು, ಆಗಲೇ ಗಾಡಿಗಳು ಕ್ಯೂ ಅಲ್ಲಿದ್ವು. ಹಾಗೆ ಜನರು ಕೂಡ ಅವ್ರ ಗಾಡಿಗಳಿಗೆ ತಕ್ಕಂತೆ ಕ್ಯೂ ಅಲ್ಲಿದ್ದರು. ನಮ್ಮ ಫೈಲ್ಸ್ ಆಗಲೇ ಆಫೀಸರ್ ಹತ್ರ ಇರುತ್ತೆ. ಅವರು ಹೆಸರು ಕೂಗಿದಾಗ ಹೋಗ್ಬಿಟ್ಟು ಅವ್ರ ಕ್ವೆಶನ್ಸ್ಗೆ ನಾವು ಆನ್ಸರ್ ಮಾಡಿ ನಮ್ಮ ಕಾರ್ಗಳು ಅಥವಾ ಬೈಕ್ಗಳನ್ನ ತಗೊಂಡು ನಾವು ಟೆಸ್ಟ್ಗೆ ಮುಂದೆ ಹೋಗಬೇಕಾಗತ್ತೆ. ಒಂದು 5ರಿಂದ 6 ಜನದ್ದಾದಮೇಲೆ ನನ್ನ ಹೆಸರು ಕೂಡ ಕೂಗಿದ್ರು. ಅದ್ರ ಜೊತೆ ಜೊತೆಗೇ RTO officer ಮುಂದೆ ಹೋಗಿರೋ ಬೈಕು ಅಥವಾ ಕಾರ್ಗಳನ್ನ ಡ್ರೈವರ್ಸ್ನ ಸಹ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಒಬ್ಬೊಬ್ಬರಾಗೆ ಬಂದುಬಿಟ್ಟು ಕ್ವೆಶನ್ಸ್ಗೆ ಆನ್ಸರ್ ಮಾಡಿಬಿಟ್ಟು ನೆಕ್ಸ್ಟು ಅವರ ವೆಹಿಕಲ್ ತಗೊಂಡು ಟ್ರ್ಯಾಕಲ್ಲಿ ಹೋಗಬೇಕಾಗತ್ತೆ. ಇದು ಪ್ರೊಸೀಜರು. ಕೊನೆಗೆ ನನ್ನ ನೇಮ್ ಕೂಡ ಬಂತು. ನೋಡ್ತಿರೋ ಹಾಗೆ ಮೊದಲು ಹ್ಯಾಂಡ್ ಸಿಗ್ನಲ್ಸ್ನ ಕೇಳಿದ್ರು, ಆಮೇಲೆ ಸೈನ್ಸ್ನ ಕೇಳಿಬಿಟ್ಟು ಅದೇನನ್ನ ಇಂಡಿಕೇಟ್ ಮಾಡುತ್ತೆ ಅಂತಲೂ ಕೇಳಿದ್ರು.
ಸೀಟ್ ಬೆಲ್ಟ್ ಹಾಕ. ಹೈಟ್ ಮಾಡ್ಕ, ಸೀಟು ಫ್ರಂಟ್ ಮಾಡ್ಕ.
ಇನ್ನು ಕಾರ್ ಟೆಸ್ಟ್ ಕೊಡೋರಿಗೆ ಅಲ್ಲಿ ಆಲ್ರೆಡಿ ಡ್ರೈವಿಂಗ್ ಸ್ಕೂಲಿಂದ ಕಾರ್ಗಳು ಬಂದು ನಿಂತಿತ್ತು. ಅವ್ರಿಗೇನೆ 200 ಅಥವಾ 300 ರುಪೀಸ್ ಕೊಟ್ಟರೆ ಅವರು ಕಾರ್ನ ಕೊಡ್ತಾರೆ. ನಾವು ಅದನ್ನು ಟೆಸ್ಟ್ ಡ್ರೈವ್ ಕೊಡ್ಬೋದು. ಇಲ್ಲ, ನಮ್ಮದೇ ಓನ್ ವೆಹಿಕಲ್ ಇದೆ, ಅದರಲ್ಲೇ ನಾವು ಡ್ರೈವಿಂಗ್ ಟೆಸ್ಟ್ ಕೊಡ್ತೀವಿ ಅನ್ನೋರು ಕೆಲವೊಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ನ ತೋರಿಸ್ಬೇಕಾಗತ್ತೆ. ಅದೇನಂದರೆ ಇನ್ಸೂರೆನ್ಸ್ ಇರಬೇಕು, ಹಾಗೆ ಹೊಗೆ ತಪಾಸಣೆದು ಕೂಡ ಸರ್ಟಿಫಿಕೇಟ್ ಇರಬೇಕು. ಅದ್ರ ಜೊತೆಗೆ ನಂಬರ್ ಪ್ಲೇಟ್ ತುಂಬ ನೀಟಾಗಿರಬೇಕು, ನೀಟಾಗಿ ಕಾಣಿಸ್ತಿರ್ಬೇಕು ನಂಬರು. ಅದಾದಮೇಲೆ ಮಿರರ್ ನೀಟಾಗಿರಬೇಕು ಎರಡೂ ಕಡೆನೂ.
ಇದಾದಮೇಲೆ ಮಾಮೂಲಿಯಾಗಿ ಏನೇನೆಲ್ಲ ಪ್ರಿಕಾಷನ್ಸ್ ತಗೊತೀವಲ್ಲ, ಸೀಟ್ ಬೆಲ್ಟ್ ಹಾಕ್ಕೊಳೋದು ಅದು ಇದು ಎಲ್ಲ ಹಾಗೆಲ್ಲ ರೆಡಿ ಮಾಡಿಕೊಂಡು ನಾವು ವೆಹಿಕಲ್ನ ಸ್ಟಾರ್ಟ್ ಮಾಡಿಕೊಂಡು ಮುಂದೆ ಹೋಗಬೇಕಾಗತ್ತೆ. ಸ್ಟಾರ್ಟ್ ಮಾಡಿಕೊಂಡು ಮುಂದೆ ಹೋಗಿ RTO officer ಮುಂದೆ ನಿಲ್ಲಿಸ್ಬೇಕು. ನಿಲ್ಲಿಸ್ಬಿಟ್ಟು ನಮ್ಮ ನೇಮ್ನ ಹೇಳಿಬಿಟ್ಟು ಅಲ್ಲಿ ಒಂದು ಸೀರಿಯಲ್ ನಂಬರ್ ಕೊಟ್ಟಿರ್ತಾರಲ್ಲ, ಅದನ್ನು ಕೂಡ ಹೇಳಿಬಿಟ್ಟು ನಾವು ಟ್ರ್ಯಾಕಿಗೆ ಎಂಟ್ರಿ ಆಗಬೇಕು. ನಾನು ಕೂಡ ಅದನ್ನೆಲ್ಲ ಫಾಲೋ ಮಾಡಿದೆ. ಮುಂದೆ ಟ್ರ್ಯಾಕು ಕೂಡ ನನಗೆ ಈಸಿ ಅನಿಸ್ತು, ಯಾಕಂದರೆ ನಂಗೆ ಆಲ್ರೆಡಿ ಪ್ರಾಕ್ಟೀಸ್ ತುಂಬ ಇದ್ದಿದ್ದರಿಂದ ನನಗೆ ಟ್ರ್ಯಾಕಲ್ಲಿ ಓಡಿಸೋದು ಕಷ್ಟ ಆಗಲಿಲ್ಲ. ಅವರು ಆ ಟ್ರ್ಯಾಕ್ನ ಹೇಗೆ ಡಿಸೈನ್ ಮಾಡಿರ್ತಾರೆ ಅಂದರೆ, ನಾವು ಯಾವುದಾದ್ರೂ ಟ್ರಾಫಿಕಲ್ಲಿ ಹೋಗ್ತಾ ಇರಬೇಕಾದ್ರೆ ನಮಗೇನೆಲ್ಲ ಎಕ್ಸ್ಪೀರಿಯನ್ಸ್ ಆಗುತ್ತಲ್ಲ, ಆ ರೀತಿಯೇ ಡಿಸೈನ್ ಮಾಡಿರ್ತಾರೆ. ಚಿಕ್ಕ ಟ್ರ್ಯಾಕ್ ಆಗಿರುತ್ತೆ. ಹಾಗೆ 1 ಮತ್ತು 2 ಹತ್ರ ನಾವು ರಿವರ್ಸ್ ಕೂಡ ತಗೋಬೇಕಾಗುತ್ತೆ. ಆ ಥರ ಅವರು ಡಿಸೈನ್ ಮಾಡಿರ್ತಾರೆ. ಫೈನಲಾಗಿ ನಾನು ಕಾರ್ ಟೆಸ್ಟನ್ನು ಪಾಸ್ ಮಾಡಿದೆ. ಸ್ವಲ್ಪ ಡಿಸ್ಟೆನ್ಸು ಸ್ಟ್ರೈಟ್ ಹೋಗಿ ಆಮೇಲೆ 8 ಶೇಪ್ ಇತ್ತು, ಅದನ್ನು ಕೂಡ ಕವರ್ ಮಾಡಿಕೊಂಡು ರಿವರ್ಸ್ ತಗೊಂಡು ವಾಪಸ್ ಬಂದೆ. ಅದರಲ್ಲೇನೂ ನನಗೆ ಪ್ರಾಬ್ಲಮ್ ಆಗಿಲ್ಲ. ಫೈನಲಾಗಿ ನಾನು ಪಾಸ್ ಮಾಡಿದೆ. ಬೈಕಿನ ಡಾಕ್ಯುಮೆಂಟ್ಸ್ ಮತ್ತು ಕಾರಿನ ಡಾಕ್ಯುಮೆಂಟ್ಸ್ ಎರಡೂ ಕೂಡ ಸಪ್ರೇಟಾಗಿ RTO officer ಹತ್ರ ಇರುತ್ತೆ. ನಾನು ಕಾರಿನ ಪಾಸ್ ಆದ ತಕ್ಷಣ ಅವರು ಟಿಕ್ ಮಾರ್ಕ್ ಹಾಕಿದ್ರು. ನೆಕ್ಸ್ಟು ಬಂದಿದ್ದು ಬೈಕಿಂದು. ನೆಕ್ಸ್ಟು ಸ್ಕೂಟಿದಿತ್ತಲ್ಲ, ಅದೇ ನನಗೆ ಮೇಯ್ನ್ ತಲೆನೋವಾಗಿದ್ದು. ಮೊದಲೇ ಸ್ಕೂಟಿ ಓಡಿಸಿ ಅಭ್ಯಾಸ ಇರಲಿಲ್ಲ ನನಗೆ. ಅದರಲ್ಲೂ ಇಷ್ಟು ಚಿಕ್ಕ ಟ್ರ್ಯಾಕಲ್ಲಿ ಜಿಗ್ಜ್ಯಾಗ್ ಶೇಪೆಲ್ಲ ಇತ್ತು. ಹಾಗಾಗಿ ನನಗೆ ಮೊದಲೇ ನರ್ವಸ್ ಆಗಿಬಿಟ್ಟೆ. ನಂಗೆ ಆಗೋದಿಲ್ಲ, ಇದನ್ನು ಕ್ಯಾನ್ಸಲ್ ಮಾಡಿಬಿಡೋಣ, ಇಲ್ಲ ಸುಮ್ಮನೆ ಆಗಿಬಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ನನ್ನ ಹಸ್ಬೆಂಡು, ನೀನು ಕಾರಿನ ಡ್ರೈವಿಂಗ್ ಲೈಸೆನ್ಸ್ ಇಟ್ಕೊಂಡು ಸ್ಕೂಟಿದಿಲ್ಲ ಅಂದರೆ ಹೆಂಗೆ, ಒಂದ್ಸರಿ ಟ್ರೈ ಮಾಡು ಅಂತ ಎಲ್ಲ ಫೋರ್ಸ್ ಮಾಡಿದ್ರು. ಸೊ ನನಗೆ ಈ ಜಿಗ್ಜ್ಯಾಗ್ ಶೇಪಲ್ಲಿರೋ ಬೈಕಿನ ಟ್ರ್ಯಾಕಲ್ಲಿ ಹೋಗೋಷ್ಟು ಎಕ್ಸ್ಪೀರಿಯನ್ಸ್ ಅಂತೂ ಇರಲಿಲ್ಲ. ಹಂಗಾಗಿ ನಾನು ಕಾರಿನ ಟ್ರ್ಯಾಕಲ್ಲೇ ಹೋಗಿ ಬಂದುಬಿಡ್ತೀನಿ, RTO officer ಏನಾದರೂ ಮಾಡಲಿ, ಐದರ್ ಪಾಸ್ ಮಾಡಲಿ ಇಲ್ಲ ಫೇಲ್ ಮಾಡಲಿ, ನಾನು ಕಾರಿನ ಟ್ರ್ಯಾಕಲ್ಲಿ ಹೋಗಿ ಬಂದುಬಿಡ್ತೀನಿ ಸೇಫಾಗಿ ಅಂತ ಅಂದ್ಬಿಟ್ಟು ಹೋದೆ. ಬಟ್ ಅದನ್ನೆಲ್ಲ RTO officer ನೋಡಿದರು. ಹೋಗಿ ಬಂದಮೇಲೆ ನನ್ನ RTO officer ಕೂಡ ಕೇಳಿದ್ರು, ಯಾಕೆ ನೀನು ಜಿಗ್ಜ್ಯಾಗ್ ಟ್ರ್ಯಾಕಲ್ಲಿ ಹೋಗಿಲ್ಲ ಅಂತಂದು. ನಾನು ಹೇಳಿದೆ ನನಗೆ ಪ್ರಾಕ್ಟೀಸ್ ಇರಲಿಲ್ಲ ಅಂತಂದು. ನೆಕ್ಸ್ಟು ನಾನೇ ಆಲ್ಮೋಸ್ಟ್ ಲಾಸ್ಟ್ ಕ್ಯಾಂಡಿಡೇಟ್ ಆಗಿದ್ದರಿಂದ ಅವರು ನಿನಗೆ ಟೈಮ್ ಕೊಡ್ತೀನಿ ಒಂದು ಹಾಫ್ ಆನ್ ಅವರು, ನನಗೆ ಹೊಸ ಗಾಡಿಗಳ ರಿಜಿಸ್ಟ್ರೇಷನ್ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರೋಷ್ಟರಲ್ಲಿ ನೀನು ಪ್ರಾಕ್ಟೀಸ್ ಮಾಡಿ ವಿತೌಟ್ ಸ್ಕಿಪ್ಪಿಂಗ್, ಕಾಲು ನೆಲಕ್ಕೆ ಇಡ್ದಲೇ ಬೈಕಿನ ಟ್ರ್ಯಾಕಲ್ಲೇ ಹೋಗಿ ಬಂದರೆ ನಿನಗೆ ಪಾಸ್ ಮಾಡ್ತೀನಿ, ಇನ್ನೊಂದು ಚಾನ್ಸ್ ತಗೊಳ್ದೆ ನೀನು ಪಾಸ್ ಆಗ್ಬೋದು ಅಂತ ನನಗೆ ಒಂದು ಚಾನ್ಸ್ ಕೊಟ್ಟರು.
ಇಲ್ಲ, ಆದಷ್ಟು ರೈಟಿಗಿರು. ಹಾಂ, ರೈಟಿಗಿರು.
ನನಗೆ ಅವರು ಇನ್ನೂ ಹಾಫ್ ಆನ್ ಅವರ್ ಕೊಟ್ಟರು ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ, ಯಾಕಂದರೆ ನಾನು ಮುಂಚೆಯಿಂದನೂ ಕಲಿತೇ ಇರಲಿಲ್ಲ. ಈ ಕಾರಿನ ಟ್ರ್ಯಾಕಲ್ಲಿ ಹೋಗಿದ್ದೆ ನನಗೆ ದೊಡ್ಡ ವಿಷಯ ಆಯಿತು. ನನಗಿಂತ ಮುಂಚೆನೇ ನನ್ನ ಹಸ್ಬೆಂಡು ಓಕೆ ಸರ್, ಇನ್ನು ಹಾಫ್ ಆನ್ ಅವರ್ ಟೈಮ್ ಕೊಡಿ, ಡ್ರೈವ್ ಮಾಡ್ತಾಳೆ ಅಂತೆಲ್ಲ ಹೇಳ್ತಿದ್ರು. ಅವ್ರು ಕೊಟ್ಟಿರೋ ಹಾಫ್ ಆನ್ ಅವರಲ್ಲಿ ನಾನು ಅದೇನು ಪ್ರಾಕ್ಟೀಸ್ ಮಾಡಿದ್ನೋ ಏನೋ, ಕೊನೆಗೂ ಹೊಡೆದೆ. ಬೈಕಿನ ಟ್ರ್ಯಾಕಲ್ಲೇ ಈಸಿಯಾಗಿ ಹೊಡೆಯೋದನ್ನು ಕಲ್ತ್ಕೊಂಡೆ ಒಂದು ಹಾಫ್ ಆನ್ ಅವರಲ್ಲಿ. ಆ ಬಿಸಿಲಲ್ಲಿ ಪ್ರಾಕ್ಟೀಸ್ ಮಾಡಿದ್ದು ನೆನೆಸ್ಕೊಂಡ್ರೆ ಇವತ್ತಿಗೂ ನನಗೆ ನಗು ಬರುತ್ತೆ. ಕೊನೆಗೆ RTO officer ಬಂದರು. ನಾನು ಕೂಡ ಸ್ಕೂಟಿ ತಗೊಂಡು ಕಾನ್ಫಿಡೆಂಟಾಗಿ ಬೈಕಿನ ಟ್ರ್ಯಾಕಲ್ಲೇ ಓಡಿಸ್ದೆ. ಇದು ಬಂದು ನಾನು ಪ್ರಾಕ್ಟೀಸ್ ಮಾಡ್ತಿದ್ದಾಗ ತೆಗೆದಿರೋ ಅಂಥ ವೀಡಿಯೋ. ಆ್ಯಕ್ಚುಯಲ್ ಡ್ರೈವಿಂಗ್ ಟೆಸ್ಟಲ್ಲಿ ನಾವು ಹೆಲ್ಮೆಟ್ ಕೂಡ ಹಾಕ್ಕೋಬೇಕಾಗತ್ತೆ. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್. RTO office ಹತ್ರ ಹೋಗ್ಬಿಟ್ಟು ಅದೇ ಟ್ರ್ಯಾಕಲ್ಲಿ ಪ್ರಾಕ್ಟೀಸ್ ಮಾಡಿಬಿಟ್ಟು ಅಲ್ಲೇ ಡ್ರೈವಿಂಗ್ ಟೆಸ್ಟು ಕೂಡ ಕೊಟ್ಬಿಟ್ಟು ಪಾಸ್ ಆದೆ ನಾನು ಅವತ್ತು. ಖುಷಿಯಾಗುತ್ತೆ ಒಂಥರ ಅವತ್ತಿನ ದಿನನ ನೆನೆಸ್ಕೊಂಡ್ರೆ. ಮೋಸ್ಟ್ಲಿ ಯಾರೂ ಸೆಕೆಂಡ್ ಚಾನ್ಸ್ನ ಕೊಡಲ್ಲ ಪ್ರಾಕ್ಟೀಸ್ ಮಾಡಿಬಿಟ್ಟು ಟೆಸ್ಟ್ ಕೊಡೋದಕ್ಕೆ. ಎರಡು ಟೆಸ್ಟು ಸಹ ಪಾಸ್ ಆಯಿತು. ಆವತ್ತಿನ ದಿನವೇ ನನಗೆ ಮೇಲ್ಗೆ ಸಾಫ್ಟ್ ಕಾಪಿ ಬಂತು. ಪೋಸ್ಟ್ಗೆ 15 ದಿನಕ್ಕೆ ನನಗೆ ಕಾರ್ಡು ಕೂಡ ಬಂತು. ಇದಾಗಿತ್ತು ನನ್ನ ಡ್ರೈವಿಂಗ್ ಲೈಸೆನ್ಸ್ನ ಸ್ಟೋರಿ. ಕೊನೆ ತನಕ ವೀಡಿಯೋ ನೋಡಿದ್ದೀರಾ ಅನ್ಕೊತೀನಿ. Thank you for watching. Bye.